ಅಂಬಿ ನಿನಗೆ ವಯಸ್ಸಾಯ್ತು ಸಿನಿಮಾ ಮೂಲಕ ನಿರ್ದೇಶಕರ ಪಟ್ಟವನ್ನು ಅಲಂಕರಿಸಿದಂಥ gurudatta ganiga ಅವರು ನಮ್ಮ ಜೊತೆಗಿದ್ದಾರೆ. ಸೊ ಎರಡನೇ ಸಿನಿಮಾ ಕರಾವಳಿಯನ್ನು ಅನೌನ್ಸ್ ಮಾಡಿದ್ದಾರೆ. ಸೊ ಅವ್ರು ಮಾತಾಡಿಸ್ತಾ ಹೋಗ್ತೀನಿ. ಅಂಬಿ ನಿನಗೆ ವಯಸ್ಸಾಯ್ತು ಸಿನಿಮಾದಲ್ಲಿ ಅಂಬರೀಷ್ ಅವ್ರ ಜೊತೆಗೆ ಮಿಂಚಿದ್ರಿ, ಇದೀಗ prajwal devaraj ಅವರ ಜೊತೆ karavali ಮೂಲಕ ಮಿಂಚ್ತಿದ್ದೀರಾ. ಸೊ ವಿಭಿನ್ನವಾಗಿ ಟೀಸರ್ ಕೂಡ ಅದು ಲಾಂಚ್ ಆಯಿತು. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ,
ಇದು ನಾನು ಕುಂದಾಪುರದವನೇ ಬೇಸಿಕ್ಲಿ. ಕುಂದಾಪುರದಲ್ಲಿ ಅದೇ ಊರಲ್ಲಿ ಹುಟ್ಟಿ ಬೆಳೆದು ಓದಿ ಆಮೇಲೆ ಬೆಂಗಳೂರಿಗೆ ಬಂದವನು. ಚಿಕ್ಕ ವಯಸ್ಸಿಂದ ನಾವು ನೋಡಿ ನಾವು ಅನುಭವಿಸಿರೋ ಕತೆಗಳನ್ನು, ಅಂದರೆ ಅದೊಂದು ಕಂಬಳದ ಬ್ಯಾಕ್ಡ್ರಾಪಲ್ಲಿ ನಡೆಯೋ ಕತೆ, ಅನುಭವಿಸಿರೋ ಕತೆಗಳನ್ನು ಜನಕ್ಕೆ ಹೇಳಬೇಕು ಅಂತ ಇತ್ತು. ಬಟ್ ಅವಕಾಶ ಸಿಕ್ಕಿರಲಿಲ್ಲ. ಆದರೆ ಈಗ ಅದು karavali ಮುಖಾಂತರ ಹೇಳ್ತಾ ಇದ್ದೀವಿ ಆ ಕತೆನ.
ಫಸ್ಟ್ ಲುಕ್ ಅಂದ್ರೆ ಟೈಟಲ್ ಲಾಂಚ್ ಸಂದರ್ಭದಲ್ಲಿ ಗಮನಿಸಬೇಕಾದ ಬ್ಲಡ್ ಶೆಡ್ ಜಾಸ್ತಿ ಹೈಲೈಟ್ ಆಗಿದೆ. ಸಿನಿಮಾದಲ್ಲಿ ಬ್ಲಡ್ ಶೆಡ್ ಜಾಸ್ತಿ ಇರುತ್ತಾ ಹೇಗೆ ಅಂತ?
ಹಾಂ, ಇದೆ. ಅಂದರೆ ನಮ್ಮ ನಮ್ಮ ನಿಮ್ಮ ನಡುವೆ ನಡೆಯೋ ಥರದ ಕತೆ ಅದು. ಆಮೇಲೆ ಎಲ್ಲದಕ್ಕಿಂತ ವೈಲೆನ್ಸ್ ಅಂತ ಅನ್ನೋದಿದೆಯಲ್ಲ, ಅದು ಮನುಷ್ಯನ ಒಳಗಡೆನೇ ಇರುತ್ತೆ. ನಮ್ಗೆ ವೈಲೆನ್ಸ್ ಅಂದರೆ ಇಷ್ಟ. ಯಾವ ಥರ ಅಂತಂದರೆ, ರೋಡಲ್ಲಿ ಒಂದು ಹುಡುಗ ಯಾರೋ ಬ್ಯೂಟಿಫುಲ್ಲಾಗಿ ಹಾಡು ಹೇಳ್ಕೊಂಡು ಹೋಗ್ತಾ ಇದ್ರೆ ಎಂಥ ಒಳ್ಳೆ ಟ್ಯಾಲೆಂಟ್ ಅಲ್ವಾ ಅಂತ ಮುಂದೆ ಹೋಗ್ತೀವಿ. ಅದೇ ಯಾರೋ ಇಬ್ಬರು ಕಾಲರ್ ಹಿಡ್ಕೊಂಡು ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಮುಖ ಎಲ್ಲ ರಕ್ತ ಆಗಿ ಚಚ್ಚಾಡ್ಕೊಂಡು ನಿಂತಿದ್ರೆ ಅದನ್ನ ನೋಡಿ ನಿಂತು ಅದಷ್ಟು ಮುಗಿಯೋವರೆಗೂ ನಿಂತ್ಕೊಂಡು ನೋಡಿ ಆಮೇಲೆ ಹೋಗ್ತೀವಿ. ಸೊ ಅದು ಹ್ಯೂಮನ್ಸ್ ಒಳಗಡೆನೇ ಇದೆ. They like violence, everybody like violence. So ಹಂಗಾಗಿ
ಯಾವುದೋ ಒಂದು ಕತೆ ಹುಟ್ಟಬೇಕಾದ್ರೆ ಒಂದು ಇನ್ಸ್ಪೈರ್ ಅಂತ ಬೇಕಾಗತ್ತೆ. ಸೊ ಈ ಕತೆಗೆ ಏನಾದರೂ ಇನ್ಸ್ಪೈರ್ ಇದೆಯಾ ಅಥವಾ ನೈಜ ಘಟನೆ ಏನಾದರೂ ಈ karavali ಸಿನಿಮಾದಲ್ಲಿ ಅಡಗಿದ್ಯಾ ಹೇಗೆ ಅಂತ?
ಆ ನೈಜ ಘಟನೆ ಅನ್ನೋದಕ್ಕಿಂತ ನಡೆಯೋ ಘಟನೆ ಅಂತ ಅನ್ಬೋದು. ಯಾರೂ ನೋಡಿಲ್ಲ ಆ ಥರದ ಘಟನೆನ, ಆದರೆ ಆ ಥರದ ಘಟನೆಗಳು ನಡೆದಿವೆ, ತುಂಬ ಘಟನೆಗಳು ನಡೆದಿವೆ. ನೀವು ಕಂಬಳ ಅಂತ ಅನ್ನೋದು ಒಂದು 10 ಸೆಕೆಂಡಲ್ಲಿ ಮುಗಿದು ಹೋಗುವಂಥ ಒಂದು ಕ್ರೀಡೆ. ಆದರೆ ಆ ಕ್ರೀಡೆ ಒಳಗಡೆ ಅದು ಎಷ್ಟು ಜನರ ಜೀವನ ಇದೆ, ಅದು ಎಷ್ಟು ಜನ ಅದಕ್ಕೋಸ್ಕರ ಹೋರಾಡ್ತಾರೆ, ಹೊಡೆದಾಡ್ತಾರೆ, ಪ್ರತಿಷ್ಠೆಗೋಸ್ಕರ ಸಾಯಕ್ಕೂ ರೆಡಿ ಆಗ್ತಾರೆ. ಸೊ ಆ ಥರದ್ದು ಸಾವಿರಾರು ಉದಾಹರಣೆಗಳಿದ್ದಾವೆ. ಸೊ ಆ ಥರದ್ದು ಒಂದು ಘಟನೆ ಅಂತ ಅನ್ಬೋದು.
ಈ ಟೈಟಲ್ ಲಾಂಚ್ ಸಂದರ್ಭದಲ್ಲಿ ಒಂದು ಗ್ಲಿಮ್ಸ್ ಬಿಡ್ತೀರಾ, ಅದರಲ್ಲಿ ತಾಯಿ ಮಗುವಿಗೆ ಜನನ ಆಗತ್ತೆ, ಒಂದ್ ಕಡೆ ಕೋಣದ್ದು ಇದಾಗತ್ತೆ. ಇದು ತಾಯಿ ಮತ್ತೆ ಮನುಷ್ಯ ಮತ್ತೆ ಪ್ರಾಣಿಗಳ ನಡುವಿನ ಸಂಘರ್ಷದ ಕತೆನ ಹೇಗೆ?
ಹೌದು ಹೌದು. ಅಂದರೆ ಮನುಷ್ಯಂಗೊಂದು ಇದೆ ಯಾವಾಗಲೂ, ನಾನು ಪ್ರಕೃತಿಯಿಂದ ಹಿಡಿದು ನಾಯಿ, ಕೋಳಿ, ಕುರಿ, ಹಸು, ಕರು, ಎಮ್ಮೆ ಎಲ್ಲವನ್ನ ನಾನು ಪಳಗಿಸಿ ಸವಾರಿ ಮಾಡ್ತೀನಿ ಅನ್ನೋ ಥರದ್ದು ಮನುಷ್ಯನೊಳಗಡೆ ಒಂದಿದೆ. ಸೊ ಆ ಥರದ್ದು ಒಂದು ಸಂಘರ್ಷ ಅಂತ ಅನ್ಬೋದು. ಅಂದರೆ ನೇರ ನೇರ ಸಂಘರ್ಷ ಅಲ್ಲದೇ ಇದ್ದರೂ ಮನುಷ್ಯನ ಹ್ಯೂಮನ್ ವರ್ಸಸ್ ಆ್ಯನಿಮಲ್ ಅಂತ ಅನ್ನೋದು, ಅಂದರೆ ಮನುಷ್ಯನೊಳಗಡೆನೂ ಒಂದು ಪ್ರಾಣಿ ಇರುತ್ತೆ ಅಥವಾ ಪ್ರಾಣಿ ಒಳಗಡೆನೂ ಒಂದು ಏನೋ ಮನುಷ್ಯತ್ವ ಇರುತ್ತೆ. ಆ ಥರದ್ದು ನಿಮಗೆ ಸಿಂಬಾಲಿಕ್ ಆಗಿ ಗೊತ್ತಾಗ್ತಾ ಹೋಗುತ್ತೆ.
ಸೊ prajwal devaraj ಯಾಕೆ ಈ ಸಿನಿಮಾಕ್ಕೆ ಅಂತ, ಮಾಸ್ ಹೀರೋಗಳ ಮಧ್ಯೆ ಪ್ರಜ್ವಲನ್ನ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ gurudatta ಅವರು?
ಆ cinema is all about surprise ಅಂತ ಅನ್ನೋದು ಎಲ್ಲರೂ ನಂಬ್ತಾರೆ.
ನೀವು ಒಂದು ಮಾಸ್ ಅಂದರೆ ಎಲ್ಲರೂ ರೆಗ್ಯುಲರ್ ಆಗಿ ಮಾಡೋ ಕತೆನ ಒಂದು ರೆಗ್ಯುಲರ್ ಆಗಿ ಮಾಡ್ತಾ ಇರೋದಕ್ಕೆ ಹೋದರೆ it will be a regular film. ಅದು ಒಂದು ಥರದ ಸಿನಿಮಾ ಆಗುತ್ತೆ. ಆದರೆ ಆ ಥರದ ಪಾತ್ರ ಮಾಡಿಲ್ಲದೆ ಇರೋ ಕಲಾವಿದ್ರ ಹತ್ರ ಮಾಡಿಸೋದು ಒಂದು ಚಾಲೆಂಜಿಂಗು ಹೌದು, ಅದನ್ನು ಜನ ನೋಡೋಕ್ಕೂ ಇಷ್ಟಪಡ್ತಾರೆ. ಸೊ ಆ ಥರದ್ದೊಂದು ಪ್ರಯತ್ನ ಅಂತ ಅನ್ಬೋದು.
ಸೊ ಈ ಒಂದ್ ಕಡೆ ನಿರ್ದೇಶನದಲ್ಲಿ ನೀವು ಹೀರೋ ಆಗಿ ಪ್ರಜ್ವಲ್ ಅವರು, ಉಳಿದ ತಾರಾ ಬಳಗ ಯಾರೆಲ್ಲ ಇರಬಹುದು ಸಿನಿಮಾದಲ್ಲಿ?
ಬಹಳ ದೊಡ್ಡ ತಾರಾ ಬಳಗ ಇದೆ, ಬೇರೆ ಭಾಷೆಗಳಿಂದನೂ ಬರ್ತಾರೆ. ಅಂದರೆ ಒಂದೊಂದಾಗಿ ರಿವೀಲ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಸೊ ಅದು ಸದ್ಯದಲ್ಲಿ ರಿವೀಲ್ ಆಗ್ತಾ ಹೋಗುತ್ತೆ. ಒಬ್ಬರು ಅದ್ಭುತವಾದ ನಟಿ ಕನ್ನಡಕ್ಕೆ ಈ ಪಿಕ್ಚರ್ ಮುಖಾಂತರ ವಾಪಸ್ ಬರ್ತಾರೆ. ಆಮೇಲೆ ಒಂದು ಅದ್ಭುತವಾದ ಖಳನಟರಿದ್ದಾರೆ. ಸೊ ಒಬ್ಬೊಬ್ಬರ ಪಾತ್ರಗಳನ್ನು ನಿಧಾನವಾಗಿ ರಿವೀಲ್ ಮಾಡ್ಕೊಂಡು ಹೋಗ್ತೀವಿ. ಬಹುದೊಡ್ಡ ತಾರಾಗಣ ಇದೆ ಅಂತ ಹೇಳ್ಬೋದು.
ಕನ್ನಡದ ನಟಿಯೇ ಈ ಸಿನಿಮಾದ ನಾಯಕಿ ಆಗ್ತಾರ ಅಥವಾ ಪರಭಾಷೆಯ ನಟಿಯನ್ನ ನಾಯಕಿಯಾಗಿ ಆಯ್ಕೆ ಮಾಡ್ಕೊಂಡಿದ್ದಾರಾ ಗುರುದತ್ ಅವರು?
ಖಂಡಿತ ಎಲ್ಲ ಅಚ್ಚ ಕನ್ನಡದ ನಟಿ, ಇಲ್ಲಿಯವರೇ, ಇಲ್ಲೇ ಇರೋರು. ಕನ್ನಡದ ಪ್ರತಿಭೆಗಳೇ ನಮ್ಮ ಸಿನಿಮಾ ತುಂಬ ಇರ್ತವೆ, ಬೇರೆ ಭಾಷೆಯವರು ಇರಲ್ಲ. ಅದಂತೂ 100% ನಿಜ.
ಈ ಸಿನಿಮಾದಲ್ಲಿ ಕನ್ನಡದ ಕಲಾವಿದರ ಜೊತೆಗೆ ಒಂದಿಷ್ಟು ಬೇರೆ ಭಾಷೆಯ ನಟರನ್ನ ಕರೆತರುವ ಪ್ರಯತ್ನ ಅಂತ ನೀವು ಹೇಳಿದ್ರಿ. ಸೊ ಯಾವ ಭಾಷೆಯ ನಟರು ಇಲ್ಲಿಗೆ ಬರಬಹುದು ಈ ಸಿನಿಮಾಕ್ಕೆ?
ಒಬ್ಬರು ಫೇಮಸ್ ಮಲಯಾಳಂ ಆ್ಯಕ್ಟರ್ ಒಬ್ಬರನ್ನ ಅಪ್ರೋಚ್ ಮಾಡಿದ್ದೀವಿ. ತುಂಬ ಫೇಮಸ್ ಇದ್ದಾರೆ ಅವರು. ಇತ್ತೀಚೆಗೆ ಅವರು ಭಾಳ ದೊಡ್ಡ ಸಿನಿಮಾಗಳು ಬಂದಿದೆ. ಸೊ ಅಂದರೆ ಅವ್ರು ಆಗಬಹುದು, ಅವರು ಖಳನಟರಾಗಬಹುದು ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಎಲ್ಲದೂ ಕೊನೆಯ ಮಾತುಕತೆ ಹಂತದಲ್ಲಿದೆ. ಜಾನ್ವರಿ ಫಸ್ಟ್ ವೀಕ್ ಒಳಗಡೆ ಎಲ್ಲವನ್ನು ಅಪ್ಡೇಟ್ ಕೊಡ್ತಾ ಹೋಗ್ತೀವಿ.
ಸೊ karavali ಮಂದಿಯ ಮನಸ್ಸನ್ನ ಗೆಲ್ಲುವಂಥ ಒಂದು ಪ್ರಯತ್ನ ಆದ್ರೆ ಒಂದ್ ಕಡೆ ಇನ್ಸ್ಪೈರಿಂಗ್ ಅನ್ಬೋದು. ಯಾಕಂದ್ರೆ ಅಲ್ಲಿಯ ಸಿನಿಮಾದ ಅಲ್ಲಿಯ ನೈಜ ಕತೆಗಳಾಗಿರ್ಬೋದು, ಕತೆಗಳನ್ನ ನೋಡುವ ಕಾತುರ ಕರ್ನಾಟಕದ ಜನತೆಗಿರುತ್ತೆ. ಸೊ ಅವರನ್ನು ಯಾವ ತರ ಸಂತೃಪ್ತಿ ಪಡಿಸಬಹುದು ಅಂತ.
karavali ಅಂತ ಅದು ನಾನು ಹುಟ್ಟು ಬೆಳೆದಿರೋ ಜಾಗ. ಸೊ ಬೇರೆ ಸಿನಿಮಾಗಳಾಗಿದೆ ಅಂತನ್ನೋ ಕಾರಣಕ್ಕಲ್ಲ, ಅಲ್ಲಿಯ ಸಿನಿಮಾನ ಜನ ಇಷ್ಟಪಡ್ತಾರೆ ಅನ್ನೋ ಒಂದು ಟ್ರೆಂಡ್ ಫಾಲೋಯಿಂಗ್ ಇದು ಅಲ್ಲ. ಇದು ಕತೆ, ಮೂಲ ಕತೆ ಚಂದ್ರಶೇಖರ್ ಬಂಡಿಯಪ್ಪ ಅವ್ರದ್ದು, ರಥಾವರ ಸಿನಿಮಾ ನಿರ್ದೇಶಕರದ್ದು. ಅವರು ಒಂದು 8-9 ವರ್ಷಗಳ ಹಿಂದೆ ಬರೆದಿದ್ದ ಕತೆ ಇದು. ನಾವೆಲ್ಲ ಎಸ್ ನಾರಾಯಣ್ ಸರ್ ಹತ್ರ ಸಹಾಯಕ ನಿರ್ದೇಶಕರಾಗಿದ್ದಾಗ ಅವ್ರು ಆಗಲೇ ಬರೆದಿದ್ದ ಕತೆ. ಅಂದರೆ ಕಂಬಳದ ಮೇಲೆ ಕರಾವಳಿಯ ಹಿನ್ನೆಲೆಯಲ್ಲಿ ಒಂದು ಕತೆ ಮಾಡಬೇಕು ಅನ್ನೋದು ಅವ್ರ ಐಡಿಯಾ ಆಗಿತ್ತು. ಅದನ್ನು ಡೆವಲಪ್ ಮಾಡಿ ಅದನ್ನು ಇನ್ನು ಈಗಿನ ಕಾಲಕ್ಕೆ, ಈಗಿನ ಕತೆಗೆ, ಈಗಿನ ಜನ ನೋಡುವ ಇದಕ್ಕೆ ಏನು ಬೇಕು ಅದನ್ನು ಮಾಡಿದ್ದೀವಿ. ಸೊ ತುಂಬ ಹಿಂದೆನೇ ಇತ್ತು ಈ ಯೋಚನೆ. ಅಂದರೆ ನನಗೊಂದಿತ್ತು, ಬೆಂಗಳೂರಿಗೆ ಬಂದಾಗಲೇ ಯೋಚನೆ ಮಾಡ್ತಿದ್ದೇನು ಅಂತಂದರೆ, ನಮ್ಮೂರಿಂದ ಒಂದು ಕತೆ ಮಾಡಬೇಕು ನಮ್ಮ, ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ನೋಡಿ, ನೀವು ಚಿಕ್ಕ ವಯಸ್ಸಲ್ಲಿ ಅಜ್ಜಿ ಮನೆಗೆ ಹೋಗಿದ್ರೆ ನಿಮ್ಮ ಕಣ್ಣು ಕಟ್ಟಿರೋ ಥರ ಇರುತ್ತೆ ಆ ಅನುಭವ. ನಿಮ್ಗೆ ಅದು ಯಾವಾಗಲೂ ಮಾಲ್ಗುಡಿ ಡೇಸ್ ನೋಡಿದಾಗ ಅದಕ್ಕೆ ನೀವು ಕನೆಕ್ಟ್ ಆಗ್ತಾ ಹೋಗ್ತೀರಾ. ಯಾಕೆಂತಂದರೆ ಚಿಕ್ಕ ವಯಸ್ಸಲ್ಲಿ ಎಲ್ಲರೂ ಅಜ್ಜಿ ಮನೆಗೆ ಹೋಗಿರ್ತಾರೆ. ಹಾಗಾಗಿ ಸೊ ಇದು ಆ ಥರದ್ದೊಂದು ಪ್ರಯತ್ನ ಅಂತ ಅನ್ಬೋದು.
ತಂತ್ರಜ್ಞರ ಬಗ್ಗೆ ಮಾತಾಡೋದಾದ್ರೆ DOP ಆಗಿರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಆಗಿರಬಹುದು, ತಂತ್ರಜ್ಞರ ಬಗ್ಗೆ ಹೇಳೋದಾದ್ರೆ ಯಾರೆಲ್ಲ ಇದ್ದಾರೆ ನಿನ್ karavali ಸಿನಿಮಾದಲ್ಲಿ?
ಅಭಿಮನ್ಯು ಸದಾನಂದನ್ DOP ಇದ್ದಾರೆ. ಮುಂದಿನ ನಿಲ್ದಾಣ ಮಾಡಿದ್ದಾರೆ. ನಮ್ಮ ಎಡಗೈ ಅಪಘಾತಕ್ಕೆ ಕಾರಣ ಅವರೇ DOP, karavali ಅವರೇ DOP ಆಗಿರ್ತಾರೆ. ನನ್ನ ಹೆಚ್ಚು ಕಡಿಮೆ ನನ್ನ ಎಲ್ಲ ಸಿನಿಮಾಗಳಿಗೂ ಅವರೇ ಜೊತೆಗಿದ್ದಾರೆ, ಅಭಿಮನ್ಯು ಸದಾನಂದನ್ ಅಂತ.
ಸಚಿನ್ ಬಸ್ರೂರ್ ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ರವಿ ಬಸ್ರೂರ್ ಅವರ ಅಕ್ಕನ ಮಗ. ಸೊ ಎಲ್ಲ ಅದ್ಭುತ ತಂತ್ರಜ್ಞರ ತಂಡ ಜೊತೆಗಿದೆ ಅಂತ ಅನ್ಬೋದು. ಅಂದರೆ ನಮ್ಮ ಟೀಮ್ ಒಂದು ಟೀಮ್ ನೋಡಿದ್ರೆ ಗೊತ್ತಾಗುತ್ತೆ ಇವ್ರು ಯಾವ ಥರದ ಸಿನಿಮಾ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ. ಒಂದು ಟೀಸರ್ ನೋಡಿದ್ರೆ ಗೊತ್ತಾಗ್ಬೋದು ಯಾವ ಥರದ ಸಿನಿಮಾ ಆಗುತ್ತೆ ಅಂತ. ಸೊ ಒಳ್ಳೆ ಟೀಮ್ ಜೊತೆಗಿದೆ ಅಂತ ಹೇಳ್ತೀನಿ.
ಸದ್ಯಕ್ಕೆ ಪ್ಯಾನ್ ಇಂಡಿಯಾ ಯುಗ, karavali ಪ್ಯಾನ್ ಇಂಡಿಯಾದಲ್ಲಿ ಸೇರ್ಪಡುತ್ತಾ ಅಥವಾ ಸೇರ್ಪಡೆ ಆಗುತ್ತಾ ಹೇಗೆ?
ಖಂಡಿತ ಇಲ್ಲ, ಇದೊಂದು ಅಚ್ಚ ಕನ್ನಡದ ಕತೆ. ಪ್ಯಾನ್ ಇಂಡಿಯಾ ಮಾಡೋ ಯಾವುದೇ ಪ್ರಯತ್ನ ಇಲ್ಲ. ಎಲ್ಲ ಭಾಷೆಗಳ ಜನಕ್ಕೂ ಕನೆಕ್ಟ್ ಆಗುತ್ತೆ ಅಂತ ನಾನು ನಂಬ್ತೀನಿ. ಯಾಕೆಂತಂದರೆ ಒಂದು ಊರು ಅಂತಂದರೆ ಭಾರತ, ಇಂಡಿಯಾ ಅಂತನ್ನೋದು ಹಳ್ಳಿಗಳ ದೇಶ. ಜಾಸ್ತಿ ಹಳ್ಳಿಗಳು, ನಗರಗಳು ಕಡಿಮೆ ಇದ್ದಾವೆ. ಸೊ ಆ ಹಳ್ಳಿಗಳ ದೇಶದಲ್ಲಿ ನಡೆಯುವ ಇದು ಯಾವ ಹಳ್ಳಿ ಬೇಕಾದರೂ ಆಗ್ಬೋದು. ಕರ್ನಾಟಕದ ಕರಾವಳಿಯಲ್ಲಿರುವ ಒಂದು ಹಳ್ಳಿನೂ ಆಗಬಹುದು, ದೂರದಲ್ಲೆಲ್ಲೋ ಮಹಾರಾಷ್ಟ್ರದಲ್ಲಿರ್ಬೋದು, ಅಲ್ಲೆಲ್ಲೋ ಗುಜರಾತಲ್ಲಿರ್ಬೋದು, ಎಲ್ಲ ಹಳ್ಳಿಗಳಿಗೂ ಜನ ಕನೆಕ್ಟ್ ಆಗ್ಬೋದು ಅಂತ ಅನ್ಸುತ್ತೆ.
ಕೊನೆಯದಾಗಿ ಶೂಟಿಂಗ್ ಯಾವಾಗ ಆರಂಭ ಆಗುತ್ತೆ? ಸೊ ಎಲ್ಲೆಲ್ಲಿ ಶೂಟಿಂಗ್ ನಡೆಯುತ್ತೆ ಅಂತ?
ಇಡೀ ಕತೆ ಉಡುಪಿ, ಮಂಗಳೂರು, ಕುಂದಾಪುರ ಸುತ್ತಮುತ್ತ ನಡೆಯುತ್ತೆ. ಇಡೀ ಕತೆನ ಅಲ್ಲೇ ಶೂಟ್ ಮಾಡ್ತೀವಿ. ಜನವರಿ 16ನೇ ತಾರೀಕಿಂದ ಶೂಟಿಂಗ್ ಶುರುವಾಗುತ್ತೆ ma'am.
Thank you, all the best. ನೋಡಿದ್ರಲ್ಲ, ಇದು gurudatta ganiga ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಯೋಗಿ ಜೊತೆ ದೀಪಿಕಾ, Vistara News, ಬೆಂಗಳೂರು.